ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಮೇಡಮ್. ಈ ಎರಡು ಶಾಪೇ ಇರುತ್ತೆ ನಮ್ದು ಶಾಪು, ಬೇರೆ ಯಾವುದೇ ಬ್ರಾಂಚಸ್ ಇರಲ್ಲ ನಮ್ದು.
ಓಕೆ.
ಈ ಎರಡು ಬ್ರಾಂಚಸ್ ಇರೋದು ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ಬಿಟ್ಟು Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ಬರಲ್ಲ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ನಿಮಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ, ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮ್ ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಮೇಲೆ ಸಾಕಷ್ಟು ಜನ ನಿಂತಿರ್ತಾರೆ, ತುಂಬಾನೇ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬರ್ತೀವಿ, ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ ಸಾರಿ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ನಮ್ಮಲ್ಲೇ ಇದೆ, ನಮ್ಮಲ್ಲೇ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ.
ಓಕೆ. ಹಾ.
ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಎಲ್ಲ ಐಟಮ್ಸ್ ತೋರಿಸ್ತೀನಿ. ಈಗ ನಾನು ನಿಮಗೆ ಫಸ್ಟ್ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತೀನಿ.
Okay sir.
ಜಸ್ಟ್ ಇದು ಡಿಸೈನ್ಗೋಸ್ಕರ.
ಓಕೆ.
ನಮ್ಮಲ್ಲಿ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ನಿಮ್ಗೆ ವರ್ಕ್ಗಳು ಯಾವ್ಯಾವ ರೀತಿ ಮಾಡ್ತೀರೋ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ. ಇದು ಬಂದು ನಿಮ್ಗೆ ವರ್ಕ್ಗೋಸ್ಕರ ನಾನು ನಿಮಗೆ ತೋರಿಸ್ತಾ ಇರೋದು.
ಆಹಾ.
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿ ಅಂತ ನೋಡಿ.
ವಾವ್, ಸೂಪರ್ ಆಗಿದೆ ಸರ್.
ಇದೆಲ್ಲ ಬಂದು ವರ್ಕ್
ಇನ್ನು ಬ್ರೈಡಲ್ ಬ್ಲೌಸ್ ಅದು ಇದೆಲ್ಲ ಕೂಡ ಡಿಸೈನ್ ಮಾಡ್ಕೊಡ್ತೀರಾ?
ತುಂಬಾ ತುಂಬಾ ಮಾಡ್ಕೊಡ್ತೀವಿ ಮೇಡಮ್. ನೀವು ಯಾವ ಡಿಸೈನ್ ನೀವೇ ತಗೊಂಬಂದ್ರು ಕೂಡ ನಾವು ಮಾಡ್ಕೊಡ್ತೀವಿ.
ಹಾಂ. ಓಕೆ. ಸೊ ಫ್ರೆಂಡ್ಸ್, ಫೋಟೋಸ್ಗಳು ಗೂಗಲಲ್ಲೆಲ್ಲ ತೊಗೊಂಡಿರ್ತಾರಲ್ವ, ನನಗೆ ಈ ಥರನೇ ಬೇಕು ಅಂತ ಹೇಳಿ, ಅದೇ ರೀತಿ ಎಕ್ಸಾಕ್ಟ್ ರೆಪ್ಲಿಕಾನೇ ನಮಗೆ ಇಲ್ಲಿ ಮಾಡಿಕೊಡ್ತಾರೆ. ಸೊ ನಿಮಗೆ ಏನಾದರೂ ಈ ಥರ blouse stitching, aari work, gown stitching ಎಲ್ಲ ಮಾಡಿಸ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಇಲ್ಲಿ ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್? ಸರ್
ಎಸ್ ಮೇಡಮ್. ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 3,000 ರೂಪಾಯಿ ಒಂದು silver tissue sari.
Okay.
Silver tissue ಸಾಕಾಗಿದೆ, ಹೇಳಕ್ಕೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ,
<laughs> ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಕಲರ್ಸ್ ಇದೆಲ್ಲ ತುಂಬಾನೇ ಯೂನಿಕ್ ಅಂಡ್ ಬ್ಯೂಟಿಫುಲ್ ಆಗಿದೆ. ಲೈಕ್ ನಾನೆಲ್ಲ ಬಂದ್ಬಿಟ್ಟು ಈ ಸ್ಯಾರೀಸ್ಗಳನ್ನ ಆಲ್ ಟೈಮ್ ಫೇವ್ರೇಟ್ ಅಂತಾನೆ ಹೇಳ್ತೀನಿ. ಸಿಲ್ವರ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು.
ಸಖತ್ತಾಗಿದೆ ಮೇಡಮ್. ನೋಡಕ್ಕೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಈ ಸಾರಿನ ಆಕ್ಚುಲಿ ನೋಡಕ್ಕೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ ನೀವು ಉಟ್ರೆ ಎಷ್ಟು ಖುಷಿ ಪಡ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಎಸ್.
ಅಷ್ಟು ಚೆನ್ನಾಗಿದೆ ಸಾರಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸಾಫ್ಟ್ ಮೆಟೀರಿಯಲ್ ಮೇಡಮ್ ಇದು, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಮೆಟೀರಿಯಲ್ ಇದು. ನೋಡಿ
ಓಕೆ.
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸು, ಪೇಸ್ಟಲ್ ಕಲರ್ಸು ಎಲ್ಲ ನೋಡಿ ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಎಸ್ ಸರ್ ಹೇಳಿದ 100% ಸಚ್ ಎ ವರ್ತಿ ಸ್ಯಾರೀಸ್ ಇದೆಲ್ಲ. ನೋಡಲಿಕ್ಕೆ ತುಂಬ unique and beautiful colours combinations ಅಲ್ಲಿ ಮಾಡಿದ್ದಾರೆ.
ಸೂಪರ್ ಕಲರ್ಸ್ ಮೇಡಮ್, ಸೂಪರ್ ಆಗಿದೆ ವೆರೈಟಿ. ಇಲ್ಲಿ ನೋಡಿ ಈ ವೆರೈಟಿ ಹೆಂಗಿದೆ ಅಂತಂದ್ರೆ ಉಟ್ಟೋರು ಖುಷಿ ಆಗ್ತಾರೆ, ನೋಡಿದವರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ನೋಡಿ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಕಲರ್ಸ್ಗಳು ನನಗೆ ತೋರ್ಸಕ್ಕೆ ಯಾವ್ದು ತೋರ್ಸ್ಲಿ ಯಾವ್ದು ಬಿಡ್ಲಿ. ನೋಡಿ ಹೆಂಗಿದೆ ಇದು, ಎಲೆಲಿ ಇಡ್ಲಾ ತಲೆಲಿ ಇಡ್ಲಾ ಅನ್ನಂಗೆ. ಇದು ವೆರೈಟಿನೇ ಡಿಫ್ರೆಂಟು, ಲೇಟೆಸ್ಟ್ ಆಗಿದೆ ಇದು ಸಾರಿ. ತುಂಬಾನೇ ಡಿಫ್ರೆಂಟ್ ವೆರೈಟಿ, ಸಖತ್ತಾಗಿದೆ.
ಸೊ ಎಸ್, ಈ ಸ್ಯಾರಿಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೋಬೋದು. ಕಲರ್ಸ್ ಕಾಂಬಿನೇಷನ್ಸ್ ನೀವು ನೋಡ್ತಾ ಅಂದ್ರೆ ಲೈಕ್ ಬೇಬಿ ಪಿಂಕ್ ಆಗಲಿ, ಮತ್ತು ಈ ಕಡೆ ನೀವು ನೋಡ್ತಾ ಅಂದ್ರೆ ಪಿಸ್ತಾ ಗ್ರೀನ್ಸ್ ಆಗಲಿ, sky blue, green, orange, pink ಅಂತ ಅಂದ್ಬಿಟ್ಟು ಎಲ್ಲನೂ ಪ್ಯಾಸ್ಟಲ್ ಕಲರ್ಸ್ನ ಬಂದ್ಬಿಟ್ಟು ಮಾಡಿದ್ದಾರೆ.
ಈ ಕಲರ್ ನೋಡಿ ಹೆಂಗಿದೆ, ತುಂಬಾ ತುಂಬಾನೇ ಚೆನ್ನಾಗಿದೆ ಮೇಡಮ್ ಸಾರೀಸ್ ಅಂತೂ.
ಎಸ್ಪೆಷಲಿ ನನ್ನ personal favourite obviously lavender colour ಆಗಿರುತ್ತೆ. ತುಂಬಾ ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿದೆ. ಎಷ್ಟು ಸರ್ ಪ್ರೈಸು?
ಮೇಡಮ್ 3000 ರೂಪಾಯಿ ಮೇಡಮ್, 3000 ರೂಪಾಯಿ ಸಖತ್ತಾಗಿದೆ ಐಟಮ್.
3000 rupees. ಸೊ 3000 ರುಪೀಸ್ಗೆ ಈ ಸ್ಯಾರಿ ಬೇಕು ಅಂದರೆ ಇದನ್ನು ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ಇನ್ನೂ ಒಂದು ಆಫರ್ಸ್ ಹೇಳ್ಬಿಡಿ ಮೇಡಮ್ ನಮ್ಮ ಕಸ್ಟಮರ್ಸ್ಗೆ.
ಹಾಂ ಹೌದು ಸರ್.
ನಮ್ಮಲ್ಲಿ 10 ಪೀಸ್ ಮೇಲೆ ತಗೊಂಡ್ರೆ ಮೇಡಮ್ ಅಂದ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಫ್ಲಾಟ್ ಡಿಸ್ಕೌಂಟ್ ಕೊಟ್ಟು ಅದ್ರ ಜೊತೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ ಮೇಡಮ್.
ಹಾಂ, Wow, super. So ಯಾರಿಗಾದ್ರು ಈ ಸೀರೆಗಳು ಬೇಕಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ವಿತ್ ಆಫರ್ಸ್ ಅಂತ ಕೂಡ ಹೇಳ್ಬೋದು.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ 3300 ರೂಪಾಯಿ ಒಂದು ಬ್ಯೂಟಿಫುಲ್ ಬ್ರೊಕೆಟ್ ಸಾರಿ. ಈ ಸಾರಿ ಬಂದು ನೀವು ರಿಸೆಪ್ಷನ್ ಕೊಡ್ಬೋದು ಅಂತ ಸಾರಿ ನಾನು ನಿಮ್ಗೆ 3300 ರೂಪಾಯಿ ಕೊಡ್ತಾ ಇದ್ದೀನಿ.
ಓಕೆ, 3300.
3300 ರೂಪಾಯಿ, ಅದು 10-12 ಸಾವಿರ ರೂಪಾಯಿನಲ್ಲಿ ಏನ್ ಸಾರಿ ಬರುತ್ತೆ ಸೇಮ್ ಸಾರಿ ಇಮಿಟೇಟ್ ಮೇಡಮ್. ಇದು ಬೆಲೆ ಕಡಿಮೆ, ಸಾರಿ ಸಖತ್ತಾಗಿದೆ
ವಾವ್. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಅಫೋರ್ಡಬಲ್ ಪ್ರೈಸಲ್ಲಿ ಬ್ರೈಡಲ್ ಸೆಮಿ ಸಿಲ್ಕ್ ಬೇಕು ಅಂದರೆ ಡೆಫಿನೆಟ್ ಆಗಿ ಇದನ್ನು ತಗೋಬೋದು.
ನೋಡಿ, ಸೂಪರ್ ಆಗಿದೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸಾರಿ.
ಸರ್ ಹೇಳ್ದಂಗೆ ಸೂಪರ್ ವೆರೈಟಿ, ಅಮೇಝಿಂಗ್ ಕಲೆಕ್ಷನ್ಸ್.
ಒಂದಕ್ಕಿಂತ ಸೂಪರ್ ಮೇಡಮ್, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಕಲರ್ಸ್ ಅಂತೂ ಸಖತ್ತಾಗಿದೆ. ಉಟ್ಟವ್ರಂತೂ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿರೋ ಐಟಮ್. ನಾನು ನಿಮಗೆ 3300 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ brocade sari, super item madam.
Okay, so ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಯಾರಿಗಾದ್ರೂ 3300 ರೂಪಾಯಿಗೆ ಈ ಸೀರೆ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಡಿಸೈನರ್ ಸಾರಿ 3500 ರುಪೀಸ್ ಅಲ್ಲಿ.
ವಾವ್,
3500 ರೂಪಾಯಿ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ನೋಡಿ.
ಇದು ಕೂಡ ಸೂಪರ್ ಆಗಿದೆ ಅಲ್ಲ ಸರ್?
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ. Designer sari, beautiful sari, latest variety with silver zari. ಇದು ಸಖತ್ತಾಗಿದೆ ಐಟಮು, ನೀನ್ ನೋಡ್ಬೇಕು ಉಡ್ಬೇಕು.
ಓಕೆ, ಸೊ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳು ಕೂಡ ಇಲ್ಲಿ ನಮಗೆ ಇರುತ್ತೆ.
ಹೌದು
ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಏನಿಲ್ಲ ಅಂತ ಕೇಳಬೇಕು, ಎಲ್ಲರೂ ಬಂದ್ಬಿಟ್ಟು ಒಂದೇ ತರ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಮಾಡ್ಕೊಡ್ತಾ ಇದ್ರೆ, ಲೈಕ್ ಏನ್ ಹೇಳೋದು, ಲೈಕ್ ನಾರ್ಮಲ್ ಸ್ಯಾರೀಸ್ ಇಂದ ಹಿಡಿದು ಬ್ರೊಕೇಡ್ ಸ್ಯಾರೀಸ್ಗಳಿಂದ ಹಿಡಿದು ಇವಾಗ ಟ್ರೆಂಡ್ ಅಲ್ಲಿರುವಂಥ ಟಿಶ್ಯೂ ಸ್ಯಾರೀಸ್ಗಳಿಂದ ಹಿಡಿದು ಎಲ್ಲಾ ತರದ ಸೀರೆಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಹೌದು
ಸೊ ಆ ದಾರಿಯಲ್ಲಿ ಇವಾಗ ನಾವು ನೋಡ್ತಾ ಇರೋದೇ ಬಂದ್ಬಿಟ್ಟು ಸೂಪರ್ ಆಗಿರುವಂಥ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ. ತುಂಬಾನೇ ಯುನೀಕ್ ಕಲೆಕ್ಷನ್ಸ್. ಇದ್ರಲ್ಲಿ ಮೈನ್ ಮ್ಯಾಟರ್ ಏನಪ್ಪಾ ಅಂದ್ರೆ, ಇವಾಗ ಈ ಸ್ಯಾರಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದ್ರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ.
ಹೌದು,
ಯಾವ್ಯಾವ ಡಿಸೈನ್ಸ್ ಅಲ್ಲಿ ನಿಮ್ಗೆ ಕಲರ್ಸ್ ಕಾಂಬಿನೇಷನ್ಸ್ ಬೇಕಂದ್ರೂ ಇವ್ರು ಮಾಡ್ಕೊಡ್ತಾರೆ. ಯಾವ ಸೀರೆ ಬೇಕಾದ್ರೂ ಇಲ್ಲಿ ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬಹುದು,
ಖಂಡಿತವಾಗಿ ಬೇಕಾದ್ರೆ 20, 30, 50 ಯೂನಿಫಾರ್ಮ್ ಬೇಕಾದ್ರೂ ಮಾಡಿಸ್ಕೊಡ್ತೀನಿ.
ಮಾಡ್ಕೊಡ್ತಾರೆ. ಓಕೆ,
ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್ಸ್ ನೋಡಿ.
3,500 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ.
ಸೊ ಈ ಸ್ಟೋನ್ ಕಲೆಕ್ಷನ್ಸ್ ಇದೆ, ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. Done sir.
Madam, next ನಾನ್ ನಿಮಗೆ ಕೊಡ್ತಾ ಇದ್ದೀನಿ 3800 ರುಪೀಸ್ ಅಲ್ಲಿ 50-50 ರೇಷ್ಮೆ.
ಓಕೆ,
ಇದು 50% ರೇಷ್ಮೆ ಬರುತ್ತೆ, 50% ಮಿಕ್ಸ್ ಬರುತ್ತೆ. ಈ ಸಲ ಹೊಸ ಐಟಮ್ ತಂದಿದ್ದೀನಿ.
ಖಂಡಿತ ಸೂಪರ್ ಆಗಿದೆ.
ಚೆಕ್ಸು ಜೊತೆಗೆ ಕಾಂಟ್ರಾಸ್ಟ್, ಕುಟ್ಟು ಕಾಂಟ್ರಾಸ್ಟ್ ಕೂಡ ಈ ಸಲ ಕೊಡ್ತಾ ಇದೀನಿ 3800 ರೂಪಾಯಿಗೆ.
ಹ್ಮ್
ಈ ಸಲ ಹೈಯರ್ ಪ್ರೈಸ್ ಅಲ್ಲಿರೋ ಐಟಮ್ ನ ಕಡಿಮೆ ರೇಟಾಗಿ ಮಾಡಿ ನಿಮಗೆ ಕೊಡ್ತಾ ಇದೀನಿ.
ಹ್ಮ್ ಹಾ.
ಜೊತೆಗೆ ಇನ್ಸ್ಟೆಂಟ್ಲಿ ಆಫರ್ಸ್ ಕೂಡ ಕೊಡ್ತಾ ಇದೀನಿ. 10 ಪೀಸ್ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್, ₹25,000 ಮೇಲೆ ಬಿಲ್ ಮಾಡಿದ್ರೆ 15% ಫ್ಲಾಟ್ ಆಫರ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಈ ಕಲರ್ಸ್ಗಳಂತ ನೀವು ನೋಡ್ಲೇಬೇಕು, ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ಗಳು ಎಲ್ಲ. ಎಲ್ಲ ಈ ಸತಿ ಬರೋ ಕಲರ್ಸ್ಗಳೆಲ್ಲ complete pastel colours.
So friends, ನೋಡ್ತಾ ಅಂದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಡೋದು.
ನೋಡಿ ಹೆಂಗಿದೆ ಸಾರಿ
50-50 ರೇಷ್ಮೆ ಸೀರೆ ನನ್ನ ಪರ್ಸನಲ್ ಫೇವ್ರೇಟ್.
ಇದು ನೋಡಿ ಮೇಡಮ್, ಈ ತರ ಐಟಮ್
ಯೂಶುವಲ್ ಆಗಿ ಪ್ಯೂರ್ ಸಿಲ್ಕ್ ಇಷ್ಟಪಡೋರ್ಗೆ ಇದು ಕೂಡ ತುಂಬಾ ಇಷ್ಟ ಆಗುತ್ತೆ.
ನೋಡಿ ಮೇಡಮ್ ಹೆಂಗಿದೆ ಸಾರಿ. 3800 ರೂಪಾಯಿಗೆ ಐಟಮ್ ನೋಡಿ ಮೇಡಮ್ ಹೆಂಗಿದೆ. ಕೈಯಲ್ಲಿ ಇಟ್ಕೊಳ್ತಾರೆ ಹಂಗೆ ಬಿಸಿ ಬಿಸಿ ಸುಟ್ಟು ಹೋಗ್ತಾ ಇದೆ ನೋಡಿ ಹೆಂಗಿದೆ ಸಾರಿ. ಸೂಪರ್ ಸಾರಿ ನೋಡಿ, ತುಂಬಾನೇ ವೆರೈಟಿ ಆಗಿದೆ. ಕಲರ್ಸ್ ಅಂತೂ ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದ್ ಸಖತ್ತು. ಎಲ್ಲ ನಮ್ಮ ಕಸ್ಟಮರ್ಗೆ ಒಳ್ಳೊಳ್ಳೆ ವೆರೈಟಿ ಕೊಡಿ ಅಂತ ನಮ್ಮ ಚಂದ್ರಣ್ಣವರು ಹುಡುಕಿ ಹುಡುಕಿ ಎತ್ತಿಟ್ಟಿದ್ದಾರೆ ವೆರೈಟೀಸ್ನ. ಈ ತರ ವೆರೈಟೀಸ್ನ ನಾವು ಕೊಡಬೇಕು ನಮ್ಮ ಕಸ್ಟಮರ್ಸ್ಗೆ ಅಂತ ಹೇಳ್ತಾರ ಅವರು. ಅಷ್ಟು ವೆರೈಟಿ ಆಗಿದೆ ಸಾರಿ, ಬ್ಯೂಟಿಫುಲ್ ಐಟಮ್ ಮೇಡಮ್. ಬರೀ 3800. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್. ಬನ್ನಿ ಟಚ್ ಮಾಡಿ, ಫೀಲ್ ಮಾಡಿ, ಖುಷಿಯಾಗಿ ತಗೊಂಡೋಗಿ.
ಎಸ್, ಈ ಸೀರೆಗಳೆಲ್ಲ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬಹುದು.
ಮೇಡಮ್ ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 4ರಿಂದ 4,500 ರೂಪಾಯಿನಲ್ಲಿ ನಿಮಗೆ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಮೇಡಮ್ ಸಾರಿ.
ಓಕೆ,
ಇದೆಲ್ಲ ನಿಮ್ಗೆ 4ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ, 4,000 to 5,000.
wow, super.
ಸಖತ್ ಐಟಮ್ ಮೇಡಮ್, ಸೂಪರ್ ಆಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೇನ್ ಸರ್ ಪ್ರೈಸ್? ನಾಲ್ಕೂವರೆ, ನಾಲ್ಕರಿಂದ
4ರಿಂದ 5,000 ರೂಪಾಯಿ ಒಳಗಡೆ ಮೇಡಮ್, 4,000 to 5,000.
4,000 to 5,000 rupees ರೇಂಜಲ್ಲಿ ಇರುವಂಥ ಸೀರೆಗಳಿದಾಗಿರ್ತವೆ.
ಹೌದು
ಸೊ ಇದೆಲ್ಲ ಬಂದ್ಬಿಟ್ಟು completely grand and festive collections ಅಂತಲೇ ಹೇಳ್ಬೋದು.
ಹೌದು, ಸೂಪರ್ ಆಗಿದೆ,
ನೆಕ್ಸ್ಟ್ ಬರ್ತಾ ಇರುವಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಒಂದು ಒಳ್ಳೆ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು ಉಡಬೇಕು ಅಂದ್ರೆ ಇದನ್ನ ನೀವು ಉಟ್ಕೋಬಹುದು. ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಮಾರ್ಜಿನ್ ಕಡಿಮೆ ಇಟ್ಟು ಮಾಡ್ಕೊಡ್ತಾ ಇದ್ರೆ. ಸೊ ಈ ಸ್ಯಾರಿಗಳು ಬೇಕಾ, ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಮೇಡಮ್ ಐಟಮ್ ಇದು. 4ರಿಂದ 5,000 ರೂಪಾಯಿನಲ್ಲಿ ಬರುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ವೆರೈಟಿ ಬರುತ್ತೆ, ಅದನ್ನು ಕೂಡ ತೋರಿಸ್ತೀನಿ. ವೆರೈಟಿ ಅಂತೂ ಸೂಪರ್ ಆಗಿದೆ ಮೇಡಮ್, ಬನ್ನಿ ಬೈ ಮಾಡಿ. ಬ್ಯೂಟಿಫುಲ್ ಐಟಮ್, ನಾನು ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲೇ ಕೊಡ್ತಾ ಇದ್ದೀನಿ. ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಬರುತ್ತೆ, ಇದನ್ನು ಕೂಡ ತೋರಿಸ್ತೀನಿ. ಇದು ನಿಮಗೆ 4,000 to 5,000 ಒಳಗಡೆ ಬರುತ್ತೆ. Tissue, Meena tissue, heavy quality saree ಇದು.
okay.
Heavy quality super item madam, ಸಖತ್ತಾಗಿದೆ ಐಟಮ್ ನೋಡಿ. ಇದು ಕೂಡ ನಿಮಗೆ 4,000 to 5,000 range ಅಲ್ಲೇ ಬಂದ್ಬಿಡುತ್ತೆ.
ಇದು ಕೂಡ ನಿಮಗೆ 4,000 to 5,000 range ಎಲ್ಲ ಬರುತ್ತೆ. ಸಖತ್ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ ಇದು. ಆ ಪ್ಯಾಟರ್ನ್ ಅಬ್ಸರ್ವ್ ಮಾಡ್ಬೇಕು ನೀವು. ಒಂದು ₹40,000 ಸಾರಿ ಏನ್ ಉಡ್ತೀರಾ ಮೇಡಮ್ ಅಂದ್ರೆ ಆ ಸೇಮ್ ಫೀಲಿಂಗ್ ಇದು ಕೊಡುತ್ತೆ ಮೇಡಮ್. ಅಷ್ಟು ಚೆನ್ನಾಗಿದೆ ಸಾರಿ ನಿಮ್ಗೆ ಇದು. Look wise good look madam ಇದು.
Okay,
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ನೋಡಿ.
good look.
ಕಲರ್ಸ್ ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ನಿಮಗೆ 4,000 to 5,000 ಒಳಗಡೆ ಬಂದ್ಬಿಡುತ್ತೆ ಮೇಡಮ್ ಇದು. ನೋಡಿ, ಇದೆಲ್ಲ 4,000ರಿಂದ 5,000 ರೂಪಾಯಿ ಒಳಗಡೆ ಮೇಡಮ್ ಇದು. ಇದು ಕೂಡ ನಿಮಗೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಐಟಮ್, ಡಿಸೈನರ್ ಸಾರೀಸ್ ಇವೆಲ್ಲ ನೋಡಿ. ಈಗ ಇದೆಲ್ಲ ಬಂದು ನಿಮಗೆ 4,000 to 5,000 rupees ಒಳಗಡೆ ಬರುತ್ತೆ ಮೇಡಮ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲ ವೆರೈಟೀಸ್ ತೋರಿಸ್ತೀನಿ. ಬನ್ನಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದೀವಿ. ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ.
Thank you sir.